ಬೀಳಗಿ ತಾಲೂಕಿನ ಪಶು ಆಸ್ಪತ್ರೆಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ. ಹೌದು, ಕಡ್ಲಿ ಇದ್ರೆ ಅಲ್ಲಿರಂಗಿಲ್ಲ, ಹಲ್ಲಿದ್ರೆ ಕಡ್ಲಿ ಇರಂಗಿಲ್ಲ ಅಂತಕ್ಕಂತ ಉತ್ತರ ಕರ್ನಾಟಕದ ಗಾದೆ ಇಲ್ಲಿ ಕೇಳಿ ಬರ್ತೈತಿ ನೋಡ್ರಿ. ಸುಸಜ್ಜಿತ ಕಟ್ಟಡಗಳು, ಸಾಕಷ್ಟು ಪಶು ವೈದ್ಯಕೀಯ ನಾನಾ ಸಾಮಗ್ರಿಗಳು ಇದ್ರೂ ಬೀಳಗಿ ತಾಲೂಕಿನಲ್ಲಿ ಪಶು ವೈದ್ಯರ ಕೊರತೆಯಿಂದ ಪಶು ಚಿಕಿತ್ಸಾ ಕೇಂದ್ರಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ ಎನ್ನುವಂತಾಗಿದೆ. ಗಲಗಲಿ, ಅರಕೇರಿ, ಸಿದ್ದಾಪುರ, ಬ್ಯಾಡಗಿ, ಗಿರಿಸಾಗರ, ಬೀಳಗಿ, ಅಣಕವಾಡಿ, ಕುಂದರಗಿ, ಚಿಕ್ಕಾಲಗುಂಡಿ, ಕಾತರಗಿ ಸೇರಿ ತಾಲೂಕಿನಾದ್ಯಂತ 14 ಪಶು ಆಸ್ಪತ್ರೆ ಕೇಂದ್ರಗಳು ಇವೆ. ಬೀಳಗಿ ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಕಾರ್ಯನಿರ್ವಹಿಸಬೇಕಾದ ಒಟ್ಟು ವೈದ್ಯರ ಸಂಖ್ಯೆ 14. ಆದರೆ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರು ಏಳು ಜನ ಮಾತ್ರ. ಹಾಗಾದ್ರೆ ಬೀಳಗಿ ತಾಲೂಕಿನಲ್ಲಿ ಏಳು ಜನ ವೈದ್ಯರು ಸಮರ್ಪಕ ಭೇಟಿ ಕೊಡಲು ಸ್ಪಂದಿಸಲು ಸಾಧ್ಯವಾ ಎಂಬ ಚಿಂತೆ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. ಜೊತೆಗೆ ಸೀಮಿತ ವೈದ್ಯರು ಸರಿಯಾಗಿ ಆಯಾ ಗ್ರಾಮಗಳಿಗೆ ಭೇಟಿ ಕೊಡಲು ಆಗ್ತಾ ಇಲ್ಲ ಎನ್ನುತ್ತಾರೆ ಕೆಲ ಜನ. ಆದರೆ ಇಲ್ಲಿಯ ಪಶು ವೈದ್ಯರ ಕೊರತೆಯ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ಹೇಳ್ತಾರೆ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು. ಏನೇ ಇರಲಿ, ಕೃಷಿ ಪ್ರಧಾನವಾದ ಈ ನಾಡಲ್ಲಿ ಅನ್ನದಾತರ ಬದುಕಿಗೆ ಆಸರೆಯಾಗ್ತಾ ಇರುವ ಹಸು, ಎತ್ತು ಸೇರಿ ನಾನಾ ಪ್ರಾಣಿಗಳ ಬದುಕಿಗೆ ಸಹಕರಿಸುವ ಪಶು ವೈದ್ಯಾಧಿಕಾರಿಗಳು ಸಮರ್ಪಕವಾಗಿ ದೊರೆಯಲಿ, ಸರ್ಕಾರ ಇದರ ಬಗ್ಗೆ ಗಮನ ಹರಿಸಲಿ ಎನ್ನುವುದೇ.
ಬೀಳಗಿ ತಾಲೂಕಾ ಪಶುಸಂಗೋಪನಾ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಅರಾಜಕತೆ ತಾಂಡಾಡಕತ್ತೈತಿ. ಯಾಕಂದ್ರೆ ರೈತರ ದನ, ಆಡ, ಕುರಿ, ಕೋಳಿ, ನಾಯಿ ಇವೆಲ್ಲಕ್ಕೂ ಪಶುಸಂಗೋಪನೆ ಇಲಾಖೆಯವರು ಸಫಿಷಿಯಂಟ್ ಡಾಕ್ಟರ್ ಇಲ್ಲ. 14 ಜನ ಇರಬೇಕಾದಂಥ ಜಾಗದೊಳಗೆ ಗ್ರಾಮೀಣ ಮಟ್ಟದೊಳಗೆ ಐದು ಮಂದಿ, ಸಿಟಿ ಒಳಗೆ ಇಬ್ರು, ಒಟ್ಟೆ ಇರ್ತಕ್ಕಂಥದ್ದು ಏಳು ಜನ. ಏಳು ಜನ ಇಡೀ ನಮ್ಮ ಬೀಳಗಿ ತಾಲೂಕ ಕವರ್ ಮಾಡಕ್ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂತಂದಾಗ ಸರ್ಕಾರ ಇದ್ರ ಬದಲ ಗಮನ ಹರಿಸಿ ರೈತರ ಸಮಸ್ಯೆಗಳನ್ನ ಆಲಿಸ್ಬೇಕು. ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರ ಮಾಡ್ತದಂತೇಳಿ ನಾವು ವಿಚಾರ ಇಟ್ಕೊಂಡಿದ್ವಿ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಅವರು ಮಾಡಲಿಲ್ಲ, ಅವ್ರನ್ನೂ ಜನ ತಿರಸ್ಕಾರ ಮಾಡಿದ್ರು. ಮತ್ತು ಇವರ 135 ಸೀಟ್ ಬಂದು 136 ಸೀಟ್ ಆಗಿ ಇವರು ಸರ್ಕಾರ ರಚನೆ ಮಾಡಿ ಒಂದು ವರ್ಷ ಕಳೀತಾ ಬಂತು.
ಬೀಳಗಿ ಕೊರತೆ ಬಗ್ಗೆ.
ಬೀಳಗಿಗೆ 14 ಜನ ವೈದ್ಯರು ಇರಬೇಕು, ಸಿಬ್ಬಂದಿಗಳು. ಅದಕ್ಕೆ ಅವರು ಒಬ್ಬ ಡಾಕ್ಟರ್ ಕೈಯಾಗ ನಾಲ್ಕು ಮಂದಿ ಜನ ಸಿಬ್ಬಂದಿ ಇರಬೇಕು. ಯಾರೂ ಇಲ್ಲ, ಬರೇ ಏಳೆಂಟು ಜನ ಅದಾರ. ಉಳ್ದವ್ರೆಲ್ಲರೂ ಬರೇ ಫೋನ್ ಹಚ್ಚಿದ್ರೆ ದನ ಸಾಯಕತ್ತಾರು, ಹಿಂಗಾಗಕತ್ತೈತೆ. ಫೋನ್ ಹಚ್ಚಿದ್ರೆ ಬೀಳಗಿಯಿಂದ ಅಂಬಲ್ಜಾರಿ ಬರ್ಕೊಡ್ದನ ಅಲ್ಲಿ ದನ ಎಲ್ಲ ಮುಗ್ದೋಗಿರ್ತೈತೆ ಅದ್ರ ಕತಿನ. ಪೋಸ್ಟ್ ಮಾರ್ಟಮ್ ಮಾಡಕ್ ದಿಕ್ಕಿಲ್ಲ. ಇಂಥ ಪರಿಸ್ಥಿತಿ ಒಳಗ ರೈತರು ಬಹಳ ತ್ರಾಸಿನೊಳಗದಾರ. ನಾವು ಮಾಧ್ಯಮದವ್ರಿಗೆ ವಿನಂತಿ ಮಾಡೋದಿಷ್ಟ, ನಿಮ್ಮ ಮೂಲಕ ಯಾಕಾಗಲ್ಲಕ್ಕ ಸರ್ಕಾರ ಕಣ್ಣು ತೆರೆಸಿ ನಮಗ ವೈದ್ಯರನ್ನ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊ.